ಎಲ್ಲರಿಗೂ ಸ್ವಾಗತ. ಪುನರ್ಮನನ ಹಾಳೆ ಹನ್ನೆರಡು, ದತ್ತಾಂಶಗಳ ನಿರ್ವಹಣೆ. ಈ ಕೆಳಗೆ ಖಚಿತ ಘಟನೆ ಮತ್ತು ಅಸಂಭವ ಘಟನೆಗಳಿಗೆ ಅರ್ಥವನ್ನು ತಿಳಿಸಲಾಗಿದೆ. ಅದನ್ನು ಅರ್ಥೈಸಿಕೊಂಡು ಪ್ರತಿಯೊಂದಕ್ಕೂ ಸೂಕ್ತವಾದ ಎರಡು ಉದಾಹರಣೆಗಳನ್ನು ಬರೆಯಿರಿ ಎಂದು ಹೇಳಿದ್ದಾರೆ. ಖಚಿತ ಘಟನೆ ಸ್ನೇಹಿತರೆ, ಸೂರ್ಯನು ಪಶ್ಚಿಮಕ್ಕೆ ಉದಯಿಸುತ್ತಾನೆ ಎಂದು ಹೇಳಿದರೆ ತಪ್ಪಾಗುತ್ತದೆ. ಪಶ್ಚಿಮಕ್ಕೆ ಉದಯಿಸುತ್ತಾನೆ ಎಂದು ಹೇಳಿದರೆ ತಪ್ಪಾಗುತ್ತದೆ. ಇದು ತಪ್ಪಾದ ಹೇಳಿಕೆ. ಸೂರ್ಯನು ಯಾವಾಗಲೂ ಪೂರ್ವಕ್ಕೆ ಉದಯಿಸುತ್ತಾನೆ, ಏಕೆಂದರೆ ಇದು ಖಚಿತವಾದ ಘಟನೆಯಾಗಿದೆ. ಸೂರ್ಯನು ಯಾವಾಗಲೂ ಪೂರ್ವಕ್ಕೆ ಉದಯಿಸುತ್ತಾನೆ. ಸೂರ್ಯನು ಯಾವಾಗಲೂ ಪೂರ್ವಕ್ಕೆ ಉದಯಿಸುತ್ತಾನೆ, ಏಕೆಂದರೆ ಇದು ಒಂದು ಖಚಿತವಾದ ಘಟನೆಗೆ ಉದಾಹರಣೆಯಾಗಿದೆ. ಸೂರ್ಯನು ಪೂರ್ವಕ್ಕೆ ಉದಯಿಸುತ್ತಾನೆ. ಅದೇ ಥರನಾಗಿ ಒಂದು ನಾಣ್ಯವನ್ನು ಚಿಮ್ಮಿಸಿದಾಗ ಒಂದು ನಾಣ್ಯವನ್ನು ಚಿಮ್ಮಿದಾಗ ನಮಗೆ head or tail ಇವೆರಡರಲ್ಲಿ ಒಂದೇ ಬರಬೇಕು. ಎರಡೂ ಬರಲು ಸಾಧ್ಯವೇ ಇಲ್ಲ. ಹೆಡ್ ಅಥವಾ ಟೇಲ್ ಬರಬೇಕು. ಹೆಡ್ ಅಥವಾ ಟೇಲ್ ದೊರಕುತ್ತದೆ, ಎರಡೂ ಬರಲು ಸಾಧ್ಯವೇ ಇಲ್ಲ. ಅಸಂಭವ ಘಟನೆಗೆ ಉದಾಹರಣೆ, ಪಶ್ಚಿಮಕ್ಕೆ ಉದಯಿಸುತ್ತಾನೆ, ಪಶ್ಚಿಮಕ್ಕೆ ಉದಯಿಸುವುದಿಲ್ಲ. ಅದೇ ಥರನಾಗಿ ಒಂದು ನಾಣ್ಯವನ್ನು ಚಿಮ್ಮಿದಾಗ ನಮಗೆ ಹೆಡ್ ಟೇಲ್ ಎರಡೂ ಬರಲು ಸಾಧ್ಯವಿಲ್ಲ, ಎರಡೂ ಬರಲು ಸಾಧ್ಯವೇ ಇಲ್ಲ. ಹೆಡ್ ಮತ್ತು ಟೇಲ್ ಎರಡೂ ಬರಲು ಸಾಧ್ಯವೇ ಇಲ್ಲ, ಎರಡೂ ಬರಲು ಸಾಧ್ಯವೇ ಇಲ್ಲ. ಅದೇ ಥರನಾಗಿ ಈ ಕೆಳಗಿನ ಕೆಲವು ಯಾದೃಚ್ಛಿಕ ಪ್ರವ ಪ್ರಯೋಗಗಳನ್ನು ಚಿತ್ರಸಹಿತ ಕೊಡಲಾಗಿದೆ. ಯಾದೃಚ್ಛಿಕ ಪ್ರಯೋಗ: ಒಂದು ನಾಣ್ಯವನ್ನು ಒಂದು ಸಲ ಚಿಮ್ಮಿದಾಗ ನಮಗೆ ಫಲಿತ ಗುಣಗಳು ಹೆಡ್ ಅಥವಾ ಟೇಲ್. ಫಲಿತ ಗುಣಗಳಲ್ಲಿರುವ ಗಣಾಂಶಗಳ ಸಂಖ್ಯೆ ಎರಡು. ಒಂದು ದಾಳವನ್ನು ಒಂದು ಬಾರಿ ಉರುಳಿಸಿದಾಗ ಒಂದು, ಎರಡು, ಮೂರು ಕೂಡ ಬರಬಹುದು, ನಾಲ್ಕು ಕೂಡ ಬರಬಹುದು, ಐದು ಕೂಡ ಬರಬಹುದು, ಆರು. ಒಟ್ಟು ಫಲಿತ ಗಣಗಳ ಗಣಾಂಶಗಳ ಸಂಖ್ಯೆ ಆರು. ಎಂಟನೆಯ ತರಗತಿ ವಿದ್ಯಾರ್ಥಿಯು ವಾರ್ಷಿಕ ಪರೀಕ್ಷೆ ಬರೆಯುವುದು. ಒಂದು ಬಾರಿಯೇ ಬರೆಯುತ್ತಾನೆ. ಅವನು ಪಾಸ್ ಅಥವಾ ಫೇಲ್ ಆಗುವನು, ಪಾಸ್ ಅಥವಾ ಫೇಲ್ ಆಗುವನು. ಇಲ್ಲಿ ಎರಡು ಬರುತ್ತದೆ ಅಥವಾ ಒಂದು, ಪಾಸ್ ಆದರೆ ಒಂದು, ಫೇಲ್ ಆದರೆ ಒಂದು. ಅದೇ ಥರನಾಗಿ ಈ ಕೊಟ್ಟಿರುವ ಹೇಳಿಕೆಯಲ್ಲಿ ನೀವು ಗಮನಿಸಿ, ಈ ಒಂದು ಚಿತ್ರದಲ್ಲಿ ಒಂದರಿಂದ ಆರು ಸಂಖ್ಯೆಗಳನ್ನು ಬರೆಯಲಾಗಿದೆ. ಫಲಿತ ಗಣಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಫಲಿತ ಗಣದ ಗಣಾಂಶಗಳ ಸಂಖ್ಯೆ ಆರು ಆಗಿದೆ. ಸರಿ ಸಂಖ್ಯೆಗಳು ಬರುವ ಸಂಭವನೀಯತೆ ಎರಡು, ನಾಲ್ಕು, ಆರು.
ಸರಿ ಸಂಖ್ಯೆಗಳು ಬರುವ ಸಂಭವನೀಯತೆ ನಾಲ್ ಮೂ ಎರಡು ನಾಲ್ಕು ಆರು. ಘಟನೆ ಅನುಕೂಲವ ಪ್ರಾಥಮಿಕ ಘಟನೆಗಳ ಸಂಖ್ಯೆ ಮೂರು. ಇಲ್ಲಿ ಮೂರು ಡಿವೈಡೆಡ್ ಬೈ ಆರು ಸಂಭವನೀಯತೆ probability ಎಂದು ಕರೆಯುತ್ತೇವೆ. ಮೂರು ಬೈ ಆರು, ಮೂರು ಅಂದ್ಲ ಮೂರೆರಡ್ಲೆ ಒನ್ ಬೈ ಟು. ಅದೇ ಥರನಾಗಿ ಬೆಸ ಸಂಖ್ಯೆಗಳು ಬರುವ ಸಂಭವನೀಯತೆ ಒಂದು ಮೂರು ಐದು, ಇವುಗಳ ಸಂಖ್ಯೆ ಮೂರು, ಮೂರು ಬೈ ಆರು, ಹಾಗೆ ಸಂಭವನೀಯತೆ ಒನ್ ಬೈ ಟು ಆಗುತ್ತದೆ. ಸಂಖ್ಯೆ ಎಂಟು ಬರುವ ಸಂಭವನೀಯತೆ, ಇಲ್ಲಿ ಎಂಟು ಬರಲು ಸಾಧ್ಯವೇ ಇಲ್ಲ, ಸೊನ್ನೆ. ಸಂಭವನೀಯತೆ ಸೊನ್ನೆ ಬೈ ಆರು, ಸೊನ್ನೆ ಬೈ ಆರು, ಸೊನ್ನೆ. ಏಳಕ್ಕಿಂತ ಕಡಿಮೆ ಸಂಖ್ಯೆ ಬರುವ ಸಂಭವನೀಯತೆ, ಎಲ್ಲ ಸಂಖ್ಯೆಗಳು ಏಳಕ್ಕಿಂತ ಚಿಕ್ಕದಾಗಿವೆ, ಆದ್ದರಿಂದ ಆರು ಬೈ ಆರು ಒಂದು, ಸಂಭವನೀಯತೆ ಹಂಡ್ರೆಡ್ ಪರ್ಸೆಂಟ್ ಅಂದರೆ ಒಂದು. ಎರಡು ನಾಣ್ಯಗಳನ್ನು ಚಿಮ್ಮಿದಾಗ ಫಲಿತ ಗಣ ಮತ್ತು ಫಲಿತ ಗಣದ ಗಣಾಂಶಗಳ ಸಂಖ್ಯೆಯನ್ನು ಬರೆಯಿರಿ. ಒಂದು ನಾಣ್ಯವನ್ನು ಚಿಮ್ಮಿದಾಗ, ಎರಡು ನಾಣ್ಯಗಳನ್ನು ಚಿಮ್ಮಿದಾಗ ಹೆಡ್ ಹೆಡ್ ಬರಬಹುದು, ಹೆಡ್ ಅಥವಾ ಟೇಲ್, ಟೇಲ್ ಅಥವಾ ಹೆಡ್, ಟೇಲ್ ಅಥವಾ ಟೇಲ್. ಇಲ್ಲಿ ನೋಡಿ, head head, head tail, tail head. ಇಲ್ಲಿ ನೋಡಿ, ಎರಡು ಕೈಯಲ್ಲಿ ಹೆಡ್ ಹೆಡ್ ಬರ್ಬೋದು. ಈ ಕೈಯಲ್ಲಿ ಹೆಡ್ ಬಂದರೆ ಈ ಕೈಯಲ್ಲಿ ಟೇಲ್, ಈ ಕೈಯಲ್ಲಿ ಟೇಲ್ ಬಂದರೆ ಈ ಕೈಯಲ್ಲಿ ಹೆಡ್, ಎರಡು ಕೈಯಲ್ಲಿ ಟೇಲ್ ಕೂಡ ಬರಬಹುದು. ಟೇಲ್ ಹೆಡ್ ಟೇಲ್ ಟೇಲ್, ಒಟ್ಟು ನಾಲ್ಕು ಔಟ್ಪುಟ್ ಬರುತ್ತವೆ. N to the power S, N bracket S ನಾಲ್ಕು ಇದೆ. ಎರಡು ಶಿರ ಬರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಶಿರ ಎರಡು ಬಾರಿ, ಹೆಡ್ ಹೆಡ್ ಎರಡು ಬಾರಿ ಬರುತ್ತದೆ. ಶಿರ ಶಿರ ಒಂದು ಬಾರಿ ಬರುತ್ತದೆ. ಒಂದು ಬೈ ನಾಲ್ಕು. ಒಂದು ಪುಚ್ಚ ಮಾತ್ರ, ಒಂದು ಪುಚ್ಚ. ಇಲ್ಲಿ ನೋಡಿ, ಒಂದು ಪುಚ್ಚ ಟೇಲ್ ಹೆಡ್ ಹೆಡ್ ಟೇಲ್ ಎರಡು ಬಾರಿ ಇದೆ. ಎರಡು ಡಿವೈಡೆಡ್ ಬೈ ನಾಲ್ಕು, ಟು ಒನ್ ಝಾ ಟು ಟು ಝಾ ಒನ್ ಬೈ ಟೂ.